ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಜಿಂದಾಬಾದ್ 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 ಜಿಂದಾಬಾದ್. बोलो भारत माता की जय, बोलो भारत माता की जय। ಜಿಂದಾಬಾದ್ ಕೆಎಸ್ಆರ್ಟಿಸಿ ಕಾರ್ಮಿಕರ 2024 ಅಗ್ರಿಮೆಂಟ್ ಆಗಲೇಬೇಕು, 2024ರ ಅಗ್ರಿಮೆಂಟ್ ಕೂಡಲೇ ಜಾರಿ ಆಗಲೇಬೇಕು. ಬಾಕಿ ಉಳಿದ 38 ತಿಂಗಳ ಹಣವನ್ನು ಕೂಡಲೇ ಜಾರಿ ಮಾಡಲೇಬೇಕು. ಬಾಕಿ ಉಳಿದ ಹಣವನ್ನು ಜಾರಿ ಮಾಡಲೇಬೇಕು.
ಕಲ್ಯಾಣ ಕರ್ನಾಟಕ ರಾಜ್ಯ ಮಜ್ದೂರ್ ಸಂಘದ ಒಕ್ಕೂಟದ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಎಲ್ಲರೂ ಸನ್ಮುಖದಲ್ಲಿ ಒಂದು ನಾವು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೆವು. ನಮ್ಮ ಬೇಡಿಕೆ ಏನಪ್ಪ ಅಂದ್ರೆ 1-1-2020ರಿಂದ ಒಂದು ವೇತನ ಪರಿಷ್ಕರಣೆ ಮಾಡಿದರು. ಆ ವೇತನ ಪರಿಷ್ಕರಣೆ ಮಾಡಿದ ಸಹಿತ 38 ತಿಂಗಳ ಬಾಕಿ ಹಣ ಇನ್ನೂವರೆಗೆ ಬಿಡುಗಡೆ ಆಗಿಲ್ಲ. ಸುಮಾರು ಸರ್ ನಾವು ಅದನ್ನು ಅದ್ರ ಬಗ್ಗೆ ಸಭೆ ಕರೆದಿದ್ದಾರೆ, ಚರ್ಚೆ ಮಾಡಿದ್ದಾರೆ, ಬಟ್ ಇನ್ನೂವರೆಗೆ ಅದು ಬರ್ತಾ ಇಲ್ಲ. ನಮ್ಮ ಕಾರ್ಮಿಕರ ನೌಕರರಿಗೆ ಭಾಳ ತುಂಬ ತೊಂದರೆ ಆಗ್ತಾ ಇದೆ. ಅದೇ ರೀತಿ ಇದು 1-1-2024ರಿಂದ ವೇತನ ಪರಿಷ್ಕರಣೆ ಮೊದಲನೇ ವಾರ ಜನವರಿಯಲ್ಲೇ ಮಾಡಬೇಕೆಂದು ನಮ್ಮಲ್ಲಿ ಒಂದು ಮನವಿ ತಮ್ಮ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್ ಮಾತಾಕಿ ಜೈ.
ತಮ್ಮ ಹೆಸರು ಹೇಳಿ.
ಈರಯ್ಯ ಬೇನಾಳ್ಮಠ, ಈಶಾನ್ಯ ವಲಯ ಉಪಾಧ್ಯಕ್ಷ.
ಎಂದು ಕೇಳುತ್ತಾ ತಾವುಗಳು ಸಂಸ್ಥೆ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುವಂತೆ ಕರ್ತವ್ಯವನ್ನು ಮಾಡುತ್ತೇವೆ. ನ್ಯಾಯಯುತವಾಗಿ ನಮಗೆ ಬರಬೇಕಾದ ನಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡಿ ಆರ್ಥಿಕವಾಗಿ ನಮಗೆ ಸೇರಬೇಕಾದ ಬಾಕಿ ಹಣವನ್ನು ನೀಡಲು ಆದೇಶಿಸಬೇಕೆಂದು ತಮ್ಮಲ್ಲಿ ಸಮಸ್ತ 1,10,000 ಎಲ್ಲ ಕಾರ್ಮಿಕರ ಬೇಡಿಕೆಯಾಗಿರುತ್ತದೆ.
ಓಕೆ, ಹೇಳ್ರಿ.
ಹಣವನ್ನು ನೀಡಲೇಬೇಕು. ಕೆಎಸ್ಆರ್ಟಿಸಿ ನೌಕರರಿಗೆ 38 ತಿಂಗಳ ಬಾಕಿ ಹಣವನ್ನು ಕೂಡಲೇ ಜಾರಿ ಮಾಡಲೇಬೇಕು. 38 ತಿಂಗಳ ಬಾಕಿ ಹಣವನ್ನು ಕೂಡಲೇ ಜಾರಿ ಮಾಡಲೇಬೇಕು. ವಿಭಾಗ ಮಟ್ಟದಲ್ಲಿ, ಘಟಕ ಮಟ್ಟದಲ್ಲಿ ಕಾರ್ಗೆ ತಡಿಲೇಬೇಕು.
ವಿಭಾಗ ಮಟ್ಟದಲ್ಲಿ ಕಾರ್ಮಿಕರಿಗೆ ಕಿರುಕುಳ ಆಗುವುದರ ಬಗ್ಗೆ ತಡಲೇಬೇಕು. ವಿಭಾಗ ಮಟ್ಟದಲ್ಲಿ ಸರ್ಕ್ಯುಲರ್ ಮತ್ತು ಸಿನೈಟ್ ಬಗ್ಗೆ ಸರ್ಕ್ಯುಲರ್ ವೈಲೇಟ್ ಆಗುವುದರ ಬಗ್ಗೆ ತಡಲೇಬೇಕು. ಬೋಲೋ ಭಾರತ್ ಮಾತಾ ಕಿ ಜಿಂದಾಬಾದ್, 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 ಜಿಂದಾಬಾದ್.
ಇವತ್ತಿನ ದಿವಸ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟ ಮತ್ತು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಮಜ್ದೂರ್ ಸಂಘ ಒಕ್ಕೂಟ ಹಾಗೂ ವಿಜಯಪುರ ಮಜ್ದೂರ್ ಸಂಘ ವಿಜಯಪುರ ಮಜ್ದೂರ್ ಸಂಘಟನೆ ಮಜ್ದೂರ್ ಸಂಘದಿಂದ KSRTC ನೌಕರರಿಗೆ 2001-1-2024 ಅಗ್ರಿಮೆಂಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಕೂಡಲೇ ಅದರ ಬಗ್ಗೆ ಒಂದು ಮೀಟಿಂಗನ್ನು ತಗೊಂಡು ನಮಗೆ 1-1-2024ರ ಅಗ್ರಿಮೆಂಟನ್ನು ಕೂಡಲೇ ಜಾರಿ ಮಾಡುವಂತೆ ತಮ್ಮಲ್ಲಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ಜಿಲ್ಲಾಧಿಕಾರಿಗಳ ಮುಖಾಂತರ. ಮತ್ತು ಹಿಂದೆ 1-1-2020ಕ್ಕೆ ಏನು ಅಗ್ರಿಮೆಂಟ್ ಮಾಡಿದಿರಿ KSRTC ನೌಕರಿಗೆ, ಅದರಲ್ಲಿ ಕಾರ್ಮಿಕರಿಗೆ ಅನ್ಯಾಯವಾಗಿದೆ ಮತ್ತು ಅದರಲ್ಲಿ ನೀವು ಮಾಡಿರತಕ್ಕಂಥ ಅಗ್ರಿಮೆಂಟ್ ಪ್ರಕಾರ 38 ತಿಂಗಳ ಬಾಕಿ ಹಣವನ್ನು ಇನ್ನೂ ಯಾವ ಕಾರ್ಮಿಕರಿಗೆ ಬಂದು ಮುಟ್ಟಿಲ್ಲ. ಅದರ ಬಗ್ಗೆ ಕೂಡಲೇ ಒಂದು ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೆ ಕರೆದು ಅಥವಾ ತಮಗೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸಚಿವರಿಗೆ ಕರೆದು 38 ತಿಂಗಳ ಬಾಕಿ ಹಣವನ್ನು ಒಂದೇ ಕಂತಿನಲ್ಲಿ ಅಥವಾ ಎರಡೇ ಕಂತಿನಲ್ಲಿ ಕೂಡಲೇ ಜಾರಿ ಮಾಡ್ಬೇಕಂತೇಳಿ ಇದೊಂದು ಮನವಿಯನ್ನು ನಾವು ಇವತ್ತು ವಿಜಯಪುರ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಇಡೀ ರಾಜ್ಯದ KSRTC ಎಲ್ಲ ನೌಕರರ ಪರವಾಗಿ, ಕಾರ್ಮಿಕರ ಪರವಾಗಿ ಇವತ್ತು ಈ ಒಂದು ಮನವಿಯನ್ನು ತಮಗೆ ಕಳಿಸ್ತಾ ಇದ್ದೇವೆ. ಇದರ ಬಗ್ಗೆ ಮತ್ತು ವಿಭಾಗ ಮಟ್ಟದಲ್ಲಿ, ಘಟಕ ಮಟ್ಟದಲ್ಲಿ ಏನು ಕಾರ್ಮಿಕರಿಗೆ ಅಧಿಕಾರಿಗಳು ದಬ್ಬಾಳಿಕೆ ಮತ್ತು ತಾರತಮ್ಯ ಮಾಡುವುದರ ಬಗ್ಗೆ ಏನು ಸೆಂಟ್ರಲ್ ಆಫೀಸ್ಗಳ ಸರ್ಕ್ಯುಲರ್ ಬರ್ತವೆ, ಅವು ವಿಭಾಗ ಮಟ್ಟದಲ್ಲಿ ಮತ್ತು ಘಟಕ ಮಟ್ಟದಲ್ಲಿ ಬಹಳ ವೈಲೇಟ್ ಆಗ್ತವೆ. ಇದ್ರ ಬಗ್ಗೆ ಕೂಡಲೇ ತಾವು ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಮಾಡಿ ರಾಜ್ಯದ ಎಲ್ಲ ಕಾರ್ಮಿಕರಿಗೆ ಒಂದು ನ್ಯಾಯವನ್ನು ದೊರಕಿಸ್ತೀರಿ ಅಂತೇಳಿ ತಮ್ಮನ್ನು ನಂಬಿ ಇವತ್ತಿನ ದಿವಸ ಇಡೀ ನಮ್ಮ ಜಿಲ್ಲೆಯ KSRTC ನೌಕರ ಪರವಾಗಿ ಭಾರತೀಯ ಮಜ್ದೂರ್ ಸಂಘ ಇವತ್ತಿನ ದಿವಸ ಎಲ್ಲರೂ ಒಗ್ಗಟ್ಟಿನಿಂದ ಈ ಮನವಿಯನ್ನು ತಮಗೆ ಕೂಡಲೇ ಕಳಿಸ್ತಾ ಇದ್ದೇವೆ. ಇದರ ಬಗ್ಗೆ ತಾವು ಗಮನ ಹರಿಸಿ ಮುಂದಿನ ದಿನಮಾನಗಳಲ್ಲಿ ಈ ನಮ್ಮ ರಾಜ್ಯದ ಎಲ್ಲ KSRTC ನೌಕರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನು ಕೊಡ್ತೀರಿ ಅಂತ ತಮ್ಮನ್ನು ನಂಬಿ, ಇಲ್ಲಿವರೆಗೆ ತಮ್ಮನ್ನು ನಂಬಿ ಈ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ಹೊಳಪ್ಪ ಭೀಮಪ್ಪ ಬಬಲೇಶ್ವರ್, ಭಾರತೀಯ ಮಜ್ದೂರ್ ಸಂಘ ಜಿಲ್ಲಾ ಅಧ್ಯಕ್ಷರು ಮತ್ತು KSRC Mazdoor ಸಂಘದ ವಿಭಾಗದ ಅಧ್ಯಕ್ಷರು.